ವಿದ್ಯೆ ಮಾನವನ ರೂಪ ಹೆಚ್ಚಿಸುವ ಗುಪ್ತವಾದ ಸಂಪತ್ತಾಗಿದ್ದು, ಶಾಲೆಗಳು ವಿದ್ಯೆಯ ಜೊತೆಗೆ ಸಂಸ್ಕಾರವನ್ನು ನೀಡುವ ಕೇಂದ್ರಗಳಾಗಿ ನಮ್ಮ ಜೊತೆಗಿದೆ. ಇದರ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು ಎಂದು ಎಡನೀರು ಮಠಾಧೀಶರಾದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು ನುಡಿದರು.
ಕುಮಟಾ ಪಟ್ಟಣದ ಗುಡಗಾರಗಲ್ಲಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ತರ ಸಂಭ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀಗಳು ಆಶೀರ್ವಚನ ನೀಡಿದರು. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಂತಸವೆನಿಸುತ್ತದೆ. ಎಡನೀರಿಗೆ ಕುಮಟಾ ಎರಡನೇ ಮನೆ ಇದ್ದಂತೆ ಎಂದು ಶ್ರೀಗಳು ಅಭಿಪ್ರಾಯಪಟ್ಟರು. ಗಣ್ಯರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಉದ್ಯಮಿ ಹಾಗೂ ಚಲನಚಿತ್ರ ನಿರ್ಮಾಪಕ ಸುಬ್ರಾಯ್ ವಾಳ್ಕೆ ಅವರು, ಶಿಕ್ಷಣ ಬದುಕಿಗೆ ಸಹಕಾರಿಯಾಗುವಂತೆ ಇರಬೇಕು. ರಾಜಕೀಯ ಪಕ್ಷಗಳು ಬದಲಾದಂತೆಲ್ಲ ಶಿಕ್ಷಣ ವ್ಯವಸ್ಥೆ ಬದಲಾಗುತ್ತಿರುವುದು ಬೇಸರದ ಸಂಗತಿ. ರಾಜಕೀಯ ಬದಲಾವಣೆ, ಶಿಕ್ಷಣದ ಚಿಂತನೆಗಳು ಬದಲಾಗಬಾರದು. ಭಗತ್ ಸಿಂಗ್ ಹಾಗೂ ವೀರ ಸಾವರ್ಕರ್ ಅವರ ಬಗ್ಗೆ ಮಕ್ಕಳು ಬಾಲ್ಯದಲ್ಲಿಯೇ ಕಲಿಯಬೇಕು ಎಂಬುದನ್ನು ಮನದಟ್ಟು ಮಾಡಿಕೊಂಡು ನಾವು ಶಿಕ್ಷಣವನ್ನು ನೀಡಬೇಕು. ಬಾಲ್ಯದಲ್ಲಿಯೇ ಉತ್ತಮ ಸಂಸ್ಕಾರವನ್ನು ನೀಡುವ ಕಾರ್ಯವನ್ನ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಯೋಜಕಿ ರೇಖಾ ನಾಯ್ಕ್, ಪುರಸಭಾ ಸದಸ್ಯರಾದ ಎಂಟಿ ನಾಯ್ಕ್, ಮಹೇಶ್ ನಾಯ್ಕ್, ಮೋಹಿನಿ ಗೌಡ, ಎಡನೀರು ಮಠದ ಆಡಳಿತಾಧಿಕಾರಿ ರಾಜೇಂದ್ರ ಕಲ್ಲೂರಾಯ್, ನಳಿನ್ ಕುಮಾರ್ ಕಟೀಲು ಅವರ ಕಾರ್ಯದರ್ಶಿ ನರಸಿಂಹ ಹೆಗಡೆ, ಶತಮಾನೋತ್ತರ ಸಂಭ್ರಮ ಆಚರಣಾ ಸಮಿತಿಯ ಗೌರವಾಧ್ಯಕ್ಷ ಕೃಷ್ಣ ಬಾಬಾ ಪೈ, ಸಮಿತಿಯ ಅಧ್ಯಕ್ಷ ದೇವಿದಾಸ್ ಶೇಟ್, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಚೇತನ್ ಶೇಟ್, ಎಸ್ಡಿಎಂಸಿ ಅಧ್ಯಕ್ಷ ಮಂಜುನಾಥ ರಾಯ್ಕರ್, ಆಶಾ ನಾಯ್ಕ್, ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್, ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷ ರವೀಂದ್ರ ಭಟ್ಟಸೂರಿ, ವೈದಿಕ ಮಂಜುನಾಥ್ ಭಟ್ ಅನಿಸಿಕೆ ಹಂಚಿಕೊಂಡರು. ಪುರಸಭಾ ಸದಸ್ಯ ಟೋನಿ ಕೋಸ್ತಾ ರೋಡ್ರಿಕ್ಸ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್ ಅವರು ಶತಸ್ಮೃತಿ ಎಂಬ ಸ್ಮರಣಿಕೆಯನ್ನ ಬಿಡುಗಡೆ ಮಾಡಿದರು. ಎಂಬಿ ಪೈ ಪ್ರಸ್ತಾವಿಸಿದರು. ಮುಖ್ಯ ಶಿಕ್ಷಕ ಡಿಎಂ ಬಂಟ್ ಸ್ವಾಗತಿಸಿದರು. ಶಿಕ್ಷಕಿ ಲತಾ ಶೆಟ್ಟಿ ವರದಿ ವಾಚಿಸಿದರು. ಜಯದೇವ ಬೆಳಗಂಡಿ ಪ್ರಶಸ್ತಿ ಪತ್ರ ವಾಚಿಸಿದರು. ಶಿಕ್ಷಕರಾದ ಎಂಎಂ ನಾಯ್ಕ್ ಹಾಗೂ ಲತಾ ಶೆಟ್ಟಿ ನಿರೂಪಿಸಿದರು. ಸವಿತಾ ನಾಯ್ಕ್ ವಂದಿಸಿದರು. ಈ ಸಂದರ್ಭದಲ್ಲಿ ಶ್ರೀಗಳನ್ನು, ದಾನಿಗಳಿಗೆ, ಶಿಕ್ಷಕ ವೃಂದದವರಿಗೆ, ಸಾಧಕರಿಗೆ ಸನ್ಮಾನಿಸಲಾಯಿತು. ಬಳಿಕ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. 7ನೇ ತರಗತಿ ವಿದ್ಯಾರ್ಥಿನಿ ಖುಷಿ ಸಂಗಡಿಗರಿಂದ ನಡೆದ ನವಶಕ್ತಿ ವೈಭವ ನೃತ್ಯ ಪ್ರೇಕ್ಷಕರನ್ನ ರಂಜಿಸಿತು.
कमले विमले कमलानिलशीतरसेव्यमुखाम्बुरुहे तव पदमध्यमिशिवदं दृष्टिपरं कथमस्तु मभिन्न शिवे। जय जय हे महिषासुरमर्दिनि रम्यकपर्दिनि शैलसुते। स्थितिमिति स्थिमितस्तु समाधिना नियमतो नियमतोऽनुदिनं पठेत्। परमया रमया सतु सेव्यते। हरिजनो विजनोऽपि च तं भजे।
Canara Plus News, Kumta.